dasara ಉದ್ಘಾಟನೆಗೆ banu mushtaq ಆಹ್ವಾನ ವಿವಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ನಡೆ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಮತ್ತೊಂದು ಪಿಐಎಲ್ ಅನ್ನ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಮತ್ತೊಂದು ಸಲ್ಲಿಕೆ ಆಗಿರೋದು. ಸರ್ಕಾರದ ನಡೆಯನ್ನ ಪ್ರಶ್ನೆ ಮಾಡಿ ಈವರೆಗೆ ಹೈಕೋರ್ಟ್ಗೆ ಹೋಗಿರೋದು ಮೂರು ಪಿಐಎಲ್. ಎಚ್ ಎಸ್ ಗೌರವ್ ಎಂಬುವರಿಂದ ಮತ್ತೊಂದು ಅರ್ಜಿ ಹೋಗಿದೆ. ಸರ್ಕಾರ ತನ್ನ ಆದೇಶವನ್ನ ವಾಪಸ್ ಪಡ್ಕೊಳ್ಬೇಕು ಅಂತೇಳಿ ನೀವು ಆದೇಶ ಕೊಡಿ ಅಂತ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಜೊತೆಗೆ ಅವರು ಹಿಂದೂ ಅಲ್ಲ, ಅವರನ್ನ ಆಹ್ವಾನ ಮಾಡಿರೋದ್ರಿಂದ ಭಕ್ತಾದಿಗಳ ಭಾವನೆಗೆ ಧಕ್ಕೆಯಾಗುತ್ತೆ, ಹಿಂದೂ ಧಾರ್ಮಿಕ ಸಂಪ್ರದಾಯ ಅವಿಭಾಜ್ಯ ಭಾಗ ಆಗಿರುತ್ತೆ, ಉದ್ಘಾಟನೆ ನಡೆಸೋದಕ್ಕೆ ನಿರ್ದೇಶನ ನೀಡುವಂತೆ ಕೋರಿ, ಅಂದ್ರೆ ಅವರು ಉದ್ಘಾಟನೆ ಮಾಡೋದು ಬೇಡ, ಬೇರೆ ಯಾರನ್ನಾದ್ರೂ ಆಯ್ಕೆ ಮಾಡಿ ಅಂತ ಮಾಜಿ ಸಂಸದ ಪ್ರತಾಪ್ ಸಿಂಹ, ಉದ್ಯಮಿ ಗಿರೀಶ್ ಕುಮಾರ್, ಆರ್ ಸೌಮ್ಯ ಎಂಬುವರಿಂದ ಒಟ್ಟು ಮೂರು ಅರ್ಜಿ ಸಲ್ಲಿಕೆ ಆಗಿದ್ದಾವೆ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಹಾಕೋದ್ರ ಮೂಲಕ banu mushtaq ಅವರು dasara ಉದ್ಘಾಟನೆ ಮಾಡೋದು ಬೇಡ. ಈ ಹಿಂದೆ ಕನ್ನಡಾಂಬೆಯ ವಿರುದ್ಧ ಅವ್ರು ಹೇಳಿಕೆ ಕೊಟ್ಟಿದ್ರು. ಅಷ್ಟೇ ಅಲ್ಲ, ಅವರು ಹಿಂದೂ ಧಾರ್ಮಿಕ ನಂಬಿಕೆಗಳನ್ನ ಇಟ್ಕೊಂಡಿಲ್ಲ, ಅಂಥವ್ರನ್ನ ನೀವು ಇನ್ವೈಟ್ ಮಾಡೋದು ಬೇಡ, ಈ ಒಂದು ಆಹ್ವಾನವನ್ನ ವಾಪಸ್ ಪಡ್ಕೊಳ್ಳೋದಾಗಿ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಳ್ಬೇಕು, ಹೈಕೋರ್ಟ್ ಅದನ್ನ ಆದೇಶ ಮಾಡಬೇಕು ಅಂತೇಳಿ ಹೈಕೋರ್ಟ್ಗೆ ಪಿ I L ಅನ್ನ ಸಲ್ಲಿಕೆ ಮಾಡಲಾಗಿದೆ.
ಇಲ್ಲ ಹೇಳ್ಬೇಕು ರಾಜ. ಇಲ್ಲ. ಹೇಳ್ಬೇಕು ರಾಜ. ಇಲ್ಲ.